ಪ್ರಪಂಚದಲ್ಲೇ ಅತಿ ದೊಡ್ಡ ಶೇಣಿಯನ್ನು ಹೊಂದಿರುವ ದೇಶ ಯಾವುದು ಆಪ್ಷನ್ ಎ ಇಸ್ರೇಲ್ ಆಪ್ಷನ್ ಬಿ ಚೀನಾ ಆಪ್ಷನ್ ಸಿ ಭಾರತ ಆಪ್ಷನ್ ಡಿ ಅಮೇರಿಕಾ ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈ ಚೀನಾ ಭಾರತದಲ್ಲಿ ಅಧಿಕವಾಗಿ ಹಾಲು ಉತ್ಪತ್ತಿಯಾಗುವ ರಾಜ್ಯ ಯಾವುದು ಆಪ್ಷನ್ ಎ ಕೇರಳ ಆಪ್ಷನ್ ಬಿ ಕರ್ನಾಟಕ ಆಪ್ಷನ್ ಸಿ ಆಂಧ್ರ ಪ್ರದೇಶ್ ಆಪ್ಷನ್ ಡಿ ಉತ್ತರ ಪ್ರದೇಶ್ ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈಸ್ ಉತ್ತರ ಪ್ರದೇಶ್ ಮಾನವನ ಮುಖ ಅಂದವಾಗಿ ಕಾಣಲು ಸಹಾಯ ಮಾಡುವ ವಿಟಮಿನ್ ಯಾವುದು ಆಪ್ಷನ್ ಎ ವಿಟಮಿನ್ ಎ ಆಪ್ಷನ್ ಬಿ ವಿಟಮಿನ್ ಇ ಆಪ್ಷನ್ ಸಿ ವಿಟಮಿನ್ ಡಿ ಆಪ್ಷನ್ ಡಿ ವಿಟಮಿನ್ ಕೆ ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈಸ್ ವಿಟಮಿನ್ ಇ ಭಾರತದಲ್ಲೇ ಮೊದಲು ಸಕ್ಕರೆ ಕಾರ್ಖಾನೆ ಎಲ್ಲಿ ಸ್ಥಾಪಿಸಲಾಯಿತು ಆಪ್ಷನ್ ಎ ಕರ್ನಾಟಕ ಆಪ್ಷನ್ ಬಿ ಆಂಧ್ರ ಪ್ರದೇಶ್ ಆಪ್ಷನ್ ಸಿ ಬಿಹಾರ್ ಆಪ್ಷನ್ ಡಿ ತಮಿಳುನಾಡು ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈಸ್ ಬಿಹಾರ್ ಕರ್ನಾಟಕದ ಜಿಲ್ಲೆಗಳು ಎಷ್ಟು ಆಪ್ಷನ್ ಎ ಮೂವತ್ತೊಂದು ಆಪ್ಷನ್ ಬಿ ಎಂಬತ್ತೊಂಬತ್ತು ಆಪ್ಷನ್ ಸಿ ಐವತ್ತಾರು ಆಪ್ಷನ್ ಡಿ ಇಪ್ಪತ್ತೈದು ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈಸ್ ಮೂವತ್ತೊಂದು ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು ಆಪ್ಷನ್ ಎ ಕ್ರಿಕೆಟ್ ಆಪ್ಷನ್ ಬಿ ಕಬಡ್ಡಿ ಆಪ್ಷನ್ ಸಿ ಹಾಕಿ ಆಪ್ಷನ್ ಡಿ ಖೋ ಖೋ ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈಸ್ ಹಾಕಿ ಭಾರತ ದೇಶದ ದೊಡ್ಡ ರಾಜ್ಯ ಯಾವುದು ಆಪ್ಷನ್ ಎ ಆಂಧ್ರ ಪ್ರದೇಶ್ ಆಪ್ಷನ್ ಬಿ ಮಹಾರಾಷ್ಟ್ರ ಆಪ್ಷನ್ ಸಿ ತಮಿಳುನಾಡು ಆಪ್ಷನ್ ಡಿ ರಾಜಸ್ಥಾನ ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈಸ್ ರಾಜಸ್ಥಾನ ಯಾವ ಪ್ರಾಣಿಯನ್ನು ಮರುಭೂಮಿಯ ಅಡಗು ಎಂದು ಕರೆಯಲಾಗುತ್ತದೆ ಆಪ್ಷನ್ ಎ ಕುದುರೆ ಆಪ್ಷನ್ ಬಿ ಒಂಟೆ ಆಪ್ಷನ್ ಸಿ ಆಮೆ ಆಪ್ಷನ್ ಡಿ ಮರಳು ಬೆಕ್ಕು ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈಸ್ ಒಂಟೆ ಮಸಾಲೆಗಳ ರಾಣಿ ಎಂದು ಯಾವುದನ್ನು ಕರೆಯುತ್ತಾರೆ ಆಪ್ಷನ್ ಎ ಲವಂಗ ಆಪ್ಷನ್ ಬಿ ದಾಲ್ಚಿನಿ ಆಪ್ಷನ್ ಸಿ ಏಲಕ್ಕಿ ಆಪ್ಷನ್ ಡಿ ಗಸಗಸೆ ನೌ ಯುವರ್ ಟೈಮ್ ಸ್ಟಾರ್ಟ್ ಕರೆಕ್ಟ್ ಆನ್ಸರ್ ಈಸ್ ಏಲಕ್ಕಿ ನಿಂತು ನೀರು ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ ಆಪ್ಷನ್ ಎ ಕಣ್ಣು ಆಪ್ಷನ್ ಬಿ ಲಿವರ್ ఆప్షన్ సి శ్వాసకొశ ఆప్షన్ డి మూత్రపిండ నౌ యువర్ టైం స్టార్ట్ కరెక్ట్ ఆన్సర్ ఇస్ శ్వాసకోశ